ಮನಸ್ಸಿನ ಪಾಠ ಮಾಡಿದಂತಹ ಪಾಠಶಾಲೆಗಳು ನಮಗೆ ಎಲ್ಲಿಯೂ ಕಾಣುವುದೇ ಇಲ್ಲ. ಎಲ್ಲಿದೆ ಮನಸ್ಸಿನ ಬಗ್ಗೆ ಹೇಳಿದಂಥ ಪಾಠಶಾಲೆಗಳು? ಆದರೆ ಆ ಮನಸ್ಸಿನಲ್ಲಿ ನೊಂದುಕೊಳ್ತಾ ಇರ್ತೇವೆ. ಮನೋವಾಚ ಮಗೋಚರ, ಮನಸ್ಸು ವಾಚಯಂತಿ, ವಾಚ ಅಂದರೆ ಮಾತಾಡ್ತಾ ಇರ್ತದೆ, ಆದರೆ ಅಗೋಚರವಾಗಿದೆ. ನಿಮ್ಮಲ್ಲಿರೋ ನಾಲೆಜೇ ನಿಮ್ಮನ್ನು ಇವತ್ತು ಗುರುತಿಸಿದೆ ಹೊರತು ಬೇರೆ ಯಾವುದೇ ವಿಚಾರಗಳಲ್ಲ. ಒಂದೇ ಹಣ ಗುರುತಿಸಬೇಕು ಮನುಷ್ಯನನ್ನು, ಇಲ್ಲ ಅಂತ ಹೇಳಿದರೆ ಅವನಲ್ಲಿರುವಂತಹ ಜ್ಞಾನ, ಪ್ರಜ್ಞೆ, ಜ್ಞಾನ, ನಾಲೆಜ್ ನಿಮ್ಮನ್ನು ಗುರುತಿಸಬೇಕು. ಪ್ರೀತಿ ಅನ್ನುವಂಥದ್ದು ಶಾಶ್ವತವಾಗಿರುವಂತಹ ಭದ್ರತೆಯನ್ನು ಕೊಡ್ತದೆ. ಆದ್ದರಿಂದ ಎಷ್ಟು ವ್ಯವಹಾರ ಬೇಕು, ಎಷ್ಟು ಪ್ರೀತಿ ಬೇಕು ಅನ್ನುವಂಥದ್ದು ಆಯ್ಕೆ ನಮ್ಮಲ್ಲಿರುವುದು. ಇಂತಹ ವಿಚಾರಗಳು ಬಂದಾಗ ನಮಗೆ ನಾವೊಂದು ಭದ್ರತೆಯನ್ನು ತಗೊಳ್ಬೇಕು ಅಂತ ಹೇಳಿ ಆದರೆ ಖಂಡಿತವಾಗ್ಲೂ ಆ ಮನಸ್ಸಿನ ಬಗ್ಗೆ ಸ್ವಲ್ಪ ತಿಳಿಯುವಂತಹ ಪ್ರಯತ್ನವನ್ನು ಮಾಡಬೇಕು. ಎಲ್ಲ VishwamitraPrapanchaputra Prakritipriya ಎಲ್ಲರಿಗೂ ಮಾಡುವಂತಹ ನಮಸ್ಕಾರಗಳು. ಅದೆಷ್ಟೋ ಮುಖಗಳನ್ನು ನಮ್ಮ ಜೀವನದಲ್ಲಿ ನಾವು ನೋಡ್ತಾನೆ ಇರ್ತೇವೆ. ಕೆಲವೊಂದು ಮುಖಗಳು ನಮಗೆ ಸಂತೋಷನ ಕೊಟ್ಟರೆ, ಇನ್ನು ಕೆಲವೊಂದು ಮುಖಗಳು ನಮಗೆ ಬೇಸರವನ್ನು ತರ್ತದೆ. ನಿಜವಾಗಲೂ ಮನುಷ್ಯನಿಗೆ ಸ್ಪಂದಿಸ್ತಿರುವಂಥ ವಿಚಾರಗಳು ಯಾವುದು? ಅದರಲ್ಲಿ ವಿಶೇಷವಾಗಿ ಹೇಳ್ತಾನೆ, ಅಗ್ನಿರ್ಮೇ ವಾಚಿಶ್ರಿತಃ ವಾಗ್ಹೃದಯೇ ಹೃದಯಂ ಮಯಿ ಅಹಮೃತೇ ಅಮೃತಂ ಬ್ರಹ್ಮಣಿ. ವಾಚಃ, ವಾಚಿ ಅಂದ್ರೇನು? ವಾಚ ಅಂದರೆ ಮಾತನಾಡುವಂಥದ್ದು ಅಂತ. ಅಗ್ನಿರ್ಮೇ ವಾಚಿಶ್ರಿತಃ, ಒಂದು ಅಗ್ನಿ ಅನ್ನುವಂಥದ್ದು ಪ್ರತಿಯೊಬ್ಬನಲ್ಲಿದೆ ಅಂತ ಕರೀತಾರೆ. ಅದನ್ನೇ ಆತ್ಮ, ಜ್ಯೋತಿ, ಮನಸ್ಸು, ಹೃದಯ, ಹೃದಯ ಆಕಾಶದ ಒಳಗಡೆ ಇರತಕ್ಕಂತಹ ಪರಮಾತ್ಮ, ಇನ್ನಿತರ ಅನೇಕ ರೀತಿಯಾಗಿ ನಾವು ಅದನ್ನು ಗುರುತಿಸ್ತೇವೆ ಅಥವಾ ನಮ್ಮ ಪರಂಪರೆ ನಮಗೆ ಹೇಳಿಕೊಟ್ಟಿದೆ. ಆ ವಾಕ್ ಎನ್ನುವಂಥದ್ದು ನಮ್ಮ ಹೃದಯದ ಒಳಗಡೆ ಇದೆ. ಮಾತು ಎನ್ನುವಂಥದ್ದು ಹೃದಯಮಯಿ, ಆ ಹೃದಯ ಎನ್ನುವಂಥದ್ದು ನನ್ನೊಳಗಿದೆ ಎಂಬುದಾಗಿ. ಅಹಂ ಅಮೃತೇಹೇ ಅಮೃತಂ ಬ್ರಹ್ಮಣಿ ಅಂಥೇಳಿ. ಹಾಗೆ ಇಂಥ ಅನೇಕ ವಿಚಾರಗಳನ್ನು ಹೇಳಿದ್ದಾರೆ. ಹಾಗೆ ಸತ್ಯಕ್ಕೆ ಹತ್ತಿರವಾದಂಥ ವಿಚಾರಗಳು ಯಾವಾಗಲೂ ಮನುಷ್ಯನಿಗೆ ಪ್ರಿಯವಾಗಿ ಇರ್ತದೆ. ಸತ್ಯಂ ವದ ಧರ್ಮಂಚರ ಎನ್ನುವಂಥ ವಿಚಾರಗಳು ಇರುವಂಥದ್ದು ಇದಕ್ಕೋಸ್ಕರವಾಗಿ. ಎಲ್ಲಿ ನಮಗೆ ಸತ್ಯದ ಮಾತನ್ನು ನಾವು ಕೇಳ್ತೇವೆಯೋ ಅಲ್ಲಿದ್ದು ಖಂಡಿತವಾಗಲೂ ನಮಗೆ ಒಂದು ಭದ್ರತೆ ಅನ್ನುವಂಥದ್ದು ಇದ್ದೇ ಇದೆ ಎನ್ನುವುದಾಗಿ. ಆಗಲೇ ಹೇಳಿದ ಹಾಗೆ ಮನೋವಾಚಾಮಗೋಚರ, ಮನಸ್ಸು ವಾಚಯಂತಿ, ವಾಚ ಅಂದರೆ ಮಾತಾಡ್ತಾ ಇರ್ತದೆ, ಆದರೆ ಅಗೋಚರವಾಗಿದೆ. ನಮಗೆ ಅದನ್ನು ಹಿಡಿದಿಡ್ಲಿಕ್ಕಲ್ಲ ಅಥವಾ ಅದನ್ನು ತಿಳಿಲಿಕ್ಕಲ್ಲ, ಅದು ಯಾಕೆ ಆಗ್ತಾಯಿದೆ ಅನ್ನುವಂಥದ್ದು ವಿಚಾರಗಳು ಗೊತ್ತಿಲ್ಲ. ಇಂಥ ವಿಷಯಗಳು ಅನೇಕ ಇರ್ತದೆ. ಹಾಗಾಗಿ ನಾವು ಒಂದೇ ವಿಚಾರದಲ್ಲಿ ನಿಲ್ಲಲಿಕ್ಕೆ ಹೇಗೆ ಸಾಧ್ಯ? ಇಂತಹ ವಿಚಾರಗಳು ಬಂದಾಗ ನಮಗೆ ನಾವೊಂದು ಭದ್ರತೆಯನ್ನು ತಗೊಳ್ಬೇಕು ಅಂತ ಹೇಳಿ ಆದರೆ ಖಂಡಿತವಾಗ್ಲೂ ಆ ಮನಸ್ಸಿನ ಬಗ್ಗೆ ಸ್ವಲ್ಪ ತಿಳಿಯುವಂತಹ ಪ್ರಯತ್ನವನ್ನು ಮಾಡಬೇಕು. ಎಲ್ಲವೂ ಮನಸ್ಸಿನಿಂದಲೇ ಆಗ್ತಾಯಿದೆ. ನಮಗೊಂದು ವಿಶೇಷವಾದ ರುಚಿಯಾದ ಆಹಾರವನ್ನು ಸೇವಿಸಬೇಕು ಅಂತ ಹೇಳಿದರೆ ಮನಸ್ಸೇ ಬರಬೇಕು, ಅಥವಾ ಒಬ್ಬರ ಹತ್ರ ಮಾತಾಡಬೇಕು ಅಂತ ಹೇಳಿದರೆ ಮನಸ್ಸೇ ಬರಬೇಕು, ಅಥವಾ ಏನೋ ಒಂದು ಕಾರ್ಯ ಕ್ರಿಯೆಯನ್ನು ಮಾಡಬೇಕು ಅಂತ ಹೇಳಿದರೆ ಅಲ್ಲಿ ಮನಸ್ಸೇ ಮನುಷ್ಯನಿಗೆ ಬರಬೇಕು. ಆ ಮನಸ್ಸು ಎನ್ನುವಂಥದ್ದು ವಿಚಾರವಾಗಿ ಆ ರೀತಿಯಾಗಿ ಮರ್ಕಟಕ್ಕೆ ಹೋಲಿಸಿದ್ದಾರೆ. ಆ ಮರ್ಕಟನಂತೆ ಆಚೆ ಈಚೆ ಅಲಿಯುವಂತಹ ಮನಸ್ಸನ್ನು ಒಂದೇ ದಿಕ್ಕಿನಲ್ಲಿ ನಿಲ್ಲಿಸಿ ಅಲ್ಲಿ ಉಪಚಾರಗಳು ಏನಿದೆ ಸತ್ಯವಾದ ಉಪಚಾರಗಳನ್ನು ಮಾಡಿದಾಗ ಆ ಭಗವಂತನಲ್ಲಿ ಸದಾ ಆ ಮನಸ್ಸು ಎನ್ನುವಂಥದ್ದು ನಿಲ್ಲಕ್ಕೆ ಸಾಧ್ಯ. ಆ ಮನಸ್ಸಿನಿಂದ ಪ್ರಪಂಚದಲ್ಲಿ ಒಳ್ಳೆಯ ಕಾರ್ಯಗಳಾಗಲಿಕ್ಕೆ ಸಾಧ್ಯ. ಅಥವಾ ನೀವು ಎನಿಸಿಕೊಂಡಿರ್ತೀರಿ ಸಂಕಲ್ಪಗಳು, ಆ ಸಂಕಲ್ಪಗಳಲ್ಲೂ ಕೂಡ ಈಡೇರಲಿಕ್ಕೆ ಸಾಧ್ಯ ಎಂಬುದಾಗಿ. ಆಸೆ ಭರಿತವಾಗಿರುವಂತಹ ಸಾವಿರಾರು ವಿಚಾರಗಳಿದೆ, ನಮಗೆ ತಿಳಿಯದೇ ಇರುವಂಥ ವಿಚಾರಗಳು. ಎಷ್ಟೇ ತಿಳಿಯಲು ಪ್ರಯತ್ನ ಮಾಡಿದ ಸಮೇತ ಅದನ್ನು ತಿಳಿಲಿಕ್ಕೆ ಖಂಡಿತವಾಗ್ಲೂ ಕಷ್ಟ ಸಾಧ್ಯ ಆಗಿರುವಂಥ ವಿಚಾರಗಳು. ಯಾಕಂದರೆ ಪರಮಾತ್ಮನ ಒಂದು ಈ ಸೃಷ್ಟಿಯಲ್ಲಿ ಆ ವಿದ್ಯೆ ಎನ್ನುವಂಥದ್ದು ಅಷ್ಟು ಸುಲಭವಾಗಿ ಯಾರಿಗೂ ಕೂಡ ಸಿಗದಿರುವಂಥ ವಿಚಾರಗಳು. ಒಂದು ಕೆಲಸವೇ ನಮಗೆ ಸಿಗಬೇಕು ಅಂತ ಹೇಳಿ ಆದರೆ ಅದೆಷ್ಟೋ ವರ್ಷಗಳ ಪ್ರಯತ್ನದಿಂದ ವಿದ್ಯೆಯಿಂದ ಉದ್ಯೋಗ ನಡೆಸಿಕೊಳ್ತೇವೆ. ಹಾಗಾಗಿ ಮನಸ್ಸಿನ ವಿಚಾರಗಳ ಬಗ್ಗೆಗೆ ನಾವು ಬಂದಾಗ ಮನಸ್ಸಿನ ಪಾಠ ಮಾಡಿದಂತಹ ಪಾಠಶಾಲೆಗಳು ನಮಗೆ ಎಲ್ಲಿಯೂ ಕಾಣುವುದೇ ಇಲ್ಲ. ಎಲ್ಲಿದೆ ಮನಸ್ಸಿನ ಬಗ್ಗೆ ಹೇಳಿದಂಥ ಪಾಠಶಾಲೆಗಳು? ಆದರೆ ಆ ಮನಸ್ಸಿನಲ್ಲಿ ನೊಂದುಕೊಳ್ತಾ ಇರ್ತೇವೆ, ಮನಸ್ಸಿಗೆ ಬೇಜಾರಾಗ್ತದೆ. ಇಂಥದ್ದೇ ಮಾತುಗಳನ್ನು ದಿನಂಪ್ರತಿ ನಾವು ಹಲವರೊಂದಿಗೆ ಹಂಚಿಕೊಳ್ತಾ ಇರ್ತೇವೆ. ಹಾಗಾದ್ರೂ ಇದಕ್ಕೆ ಉತ್ತರ ಎಲ್ಲಿದೆ? ಅದಕ್ಕೆ ಉತ್ತರಗಳನ್ನು ಹುಡುಕಲಿಕ್ಕೆ ನಾವೇ ಪ್ರಯತ್ನ ಮಾಡಬೇಕೇ ಹೊರತು ಸುಮ್ಮನೆ ಅನಾವಶ್ಯಕವಾಗಿ ಬೇರೆ ವಿಚಾರಗಳನ್ನು ಮಾಡಿ ಅದು ಅಲ್ಲಿ ಸರಿ ಹೊಂದುತ್ತೆ, ಇಲ್ಲಿ ಸರಿ ಹೊಂದುತ್ತೆ ಅಂತ ಹೇಳಿದರೆ ಅದು ನಮ್ಮ ಒಳ್ಳೆಯ ವಿಚಾರಗಳಲ್ಲ, ಅದು ಸರಿಯಾದ ಸ್ಥಿತಿ ಅಲ್ಲ. ಆ ಸರಿಯಾದ ಸ್ಥಿತಿಯಿಂದ ಎಲ್ಲರೂ ಕೂಡ ಉತ್ತರಗಳನ್ನು ಕಂಡುಕೊಳ್ಳಬಹುದು. ನಿಜವಾಗ್ಲೂ ನಿಮ್ಮ ಮನಸ್ಸಿಗೆ ಏನು ಬೇಕು ಅನ್ನುವಂಥದ್ದನ್ನು ನೀವೇ ಆಲೋಚನೆ ಮಾಡಬೇಕು. ಪಕ್ಕದವನು ಆಲೋಚನೆ ಮಾಡಿದರೆ ಅದು ನಮಗೆ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಯಾರು ಹೇಳಿದ್ದು ನಾವು ಕೇಳ್ತೇವೆ, ಯಾರು ಹೇಳಿದ್ದು ಈ ಮನುಷ್ಯರು ಕೇಳುವುದಿಲ್ಲ. ಯಾಕೆಂತ ಕೇಳಿದರೆ ಅವನ ಸ್ವಂತ ಆಯ್ಕೆ ಮತ್ತು ಇಚ್ಛೆ ಅನ್ನುವಂಥದ್ದು ಅವನದ್ದೇ ಆಗಿರ್ತದೆ. ಹಾಗೆ ಇನ್ನೊಬ್ಬರು ಹೇಳಿದ್ದನ್ನು ಕೇಳೋದು ಹೇಗೆ? ಇನ್ನೊಬ್ಬರು ಒಳ್ಳೆಯದನ್ನು ಹೇಳ್ತಾರೆ ಅಂತ ಹೇಳುವಾಗ, ಸತ್ಯವನ್ನು ಹೇಳ್ತಿದ್ದಾರೆ ಅಂತ ಹೇಳಿ ಆಗುವಾಗ ಆ ಸತ್ಯದ ಮಾತನ್ನು ಕೇಳುವ ಅಂತೇಳಿ ಆಗ್ತದೆ. ಆದರೆ ಅಲ್ಲಿಯೂ ಕೂಡ ಅಳೆದು ತೂಗ್ತಾನೆ ಆ ಸತ್ಯದ ಮಾತನ್ನು. ಇವನು ಹೇಳಿದ್ದು ಸರಿಯಾ, ಇವನು ಹೇಳಿದ್ದು ತಪ್ಪಾ, ಎಲ್ಲ ವಿಚಾರಗಳನ್ನು ಅವನು ಕೂಡ ವಿಮರ್ಶೆ ಮಾಡ್ತಾನೆ. ಹಾಗಾಗಿ ನಮ್ಮ ವಿಷಯ ಇಷ್ಟೇ, ಯಾವುದೇ ರೀತಿಯಾಗಿರುವಂಥ ಆಸೆಗಳಾಗಲಿ ಮತ್ತೊಂದಾಗಲಿ ಹೇಳುವಂಥದ್ದಲ್ಲ. ನಿಮ್ಮನ್ನು ನೀವು ತಿಳಿಯುವಂಥ ವಿಚಾರದ ಬಗೆಗಿರುವಂತಹ ಕೆಲವೊಂದಷ್ಟು ಮಾತುಗಳು, ನಾವೇನು ತಿಳಿದಿದ್ದೀವೋ ಯಾವುದು ಕೂಡ ಶಾಶ್ವತ ಅಲ್ಲದೇ ಇರತಕ್ಕಂತಹ ಸ್ಥಿತಿ. ಯಾವುದು ಶಾಶ್ವತವಾಗಿದೆ, ಎಲ್ಲವೂ ಅಶಾಶ್ವತವಾಗಿರುವಂಥದ್ದು. ನಿರ್ದಿಷ್ಟ ಸಮಯದೊಳಗಡೆ ನಾವು ಒಂದಷ್ಟು ಸತ್ಯವನ್ನು ತಿಳಿದುಕೊಳ್ಬೇಕು. ಇದು ಮನುಷ್ಯನ ಪ್ರಯತ್ನ. ಷಡ್ಭಿರ್ ಮನುಷ್ಯ ಚಿಂತಾಣ ಸಪ್ತಭಿರ್ ದೈವ ಚಿಂತನಂ ಅಂತ ಹೇಳ್ತಾರೆ. 6 ವಿಚಾರಗಳನ್ನು ನಾವು ಮಾಡಬೇಕಂತೆ. ಆ 6 ಏನು ಅಂತ ಕೇಳಿದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನತಕ್ಕಂಥ ಅರಿಷಡ್ವರ್ಗಗಳು ಕಣ್ಣಿಗೆ ಕಾಣುವುದಿಲ್ಲ. ಮತ್ತು ಮನಸ್ಸನ್ನು ತಿಳಿಯುವುದು ಹೇಗೆ? ಮನಸ್ಸು ಮನುಷ್ಯನದ್ದು ಹದಗೆಡಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಇದೇಷ್ಟು ವಿಚಾರಗಳು. ಹಾಗೆ ಇದನ್ನೇ ಸರಿಯಾಗಿ ಮನುಷ್ಯ ತಿಳಿಲಿಕ್ಕೆ ಕಷ್ಟ ಅಂತ ಹೇಳಿ ಆದರೆ ಮತ್ತೆ ಮನಸ್ಸಿನ ವಿಚಾರಗಳ ಬಗ್ಗೆ ಏನೇ ಅಲ್ಲಿ ಉತ್ತರಗಳಿರಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಎಷ್ಟೇ ಸಮಾಧಾನ ಇನ್ನೊಬ್ಬರು ಮಾಡಿದರೂ ಕೂಡ ಆ ಸಮಾಧಾನ ಕ್ಷಣಿಕವಾಗಿರ್ತದೆ ಹೊರತು ಶಾಶ್ವತವಾಗಿರ್ತಕ್ಕಂತಹ ಪರಿಹಾರವನ್ನು ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಬೇಕು. ಇದು ಎಲ್ಲರಿಗಿರ್ತಕ್ಕಂಥ ಅರ್ಹತೆ. ಅದು ಅವರು ಯಾವುದೇ ರೂಪದಲ್ಲಿರಲಿ, ಅವರು ರೂಪ ಅಂತ ಹೇಳಿದರೆ ಅನೇಕ ವಿಚಾರಗಳಲ್ಲಿ ರೂಪವೂ ಕೂಡ ಬರ್ತದೆ. ಚೆನ್ನಾಗಿದ್ದಾರಾ, ಚೆನ್ನಾಗಿಲ್ವಾ, ಹಾಗೆ ಹೀಗೆ, ಕುಂಟನು ಕುರುಡನು, ಏನೇನೋ ಒಂದಷ್ಟು ವಿಷಯಗಳು ಬರುತ್ತೆ. ಅವರು ಯಾರೇ ಇರಲಿ, ಅವರು ಹೇಗೆ ಇರಲಿ, ಪ್ರತಿಯೊಬ್ಬನೂ ಅವರ ಬಗ್ಗೆ ಅವರಿಗೆ ತಿಳ್ಕೊಳ್ಳುವಂತಹ ಮುಕ್ತವಾಗಿರುವಂಥ ಅವಕಾಶಗಳನ್ನು ಈ ಸೃಷ್ಟಿ ಖಂಡಿತವಾಗಲೂ ಎಲ್ಲರಿಗೂ ಮಾಡಿಕೊಟ್ಟಿದೆ. ಅದನ್ನು ಸದುಪಯೋಗ ನಾವು ಮಾಡಿಕೊಳ್ಬೇಕು ಹೊರತು ಆಸೆಯ ಹಿಂದೆ ಹೋಗಿ ನಮ್ಮ ಅಷ್ಟು ವಿಚಾರಗಳನ್ನು ವ್ಯರ್ಥವಾಗಿ ಆ ಆಸೆ ಈಡೇರ್ತಾ ಇಲ್ಲ, ವ್ಯರ್ಥವಾಗಿ ಸಮಯವೂ ಕೂಡ ಕಳೀತಾ ಇದೆ. ಆಗ ಚಿಂತಿಸಬೇಕು ನಾವು, ನಮ್ಮನ್ನು ನಾವು ಚಿಂತಿಸಿದಾಗ ಇದು ಯಾಕೆ ಆಗ್ತಾ ಇಲ್ಲ ಅಂಥೇಳಿ ನಮ್ಮೊಳಗೆ ನಾವು ಪ್ರಶ್ನೆಗಳನ್ನು ಮಾಡಿಕೊಂಡಾಗ ಅದಕ್ಕೆ ಖಂಡಿತವಾಗಲಿ ಉತ್ತರ ಉಂಟೇ ಉಂಟು. ಹಾಗಾಗಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ಲಿಕ್ಕೆ ಹೋಗಬೇಡಿ. ಎಷ್ಟು ವಿಚಾರಗಳು ಸಿಗ್ತದೆ ಅಷ್ಟು ವಿಚಾರಗಳನ್ನು ಮನಸ್ಸಿನೊಳಗೆ ಪ್ರಶ್ನೆ ಮಾಡಿಕೊಂಡಾಗ ಅಲ್ಲಿ ಉತ್ತರ ನಿಮಗೆ ಸುಲಭವಾಗಿದೆ. ಆ ಸುಲಭದ ಉತ್ತರಗಳನ್ನು ಪಡೆಯುವಂತಹ ವಿಚಾರಗಳಲ್ಲಿ ನೀವೆಲ್ಲರೂ ಕೂಡ ಇರಿ ಅಂತ ನಮ್ಮ ಒಂದು ಸಣ್ಣ ಮಾತು. ವಿಶ್ವಾಮಿತ್ರ, ನೀವೆಲ್ಲರಿಗೂ ಮಿತ್ರರಾದರೆ ಅಲ್ಲಿ ಯಾವುದೇ ತೊಂದರೆಗಳಿಲ್ಲ. ಮಿತ್ರರಿಂದ ನಾವು ಯಾವುದೇ ತೊಂದರೆಗಳನ್ನು ಅನುಭವಿಸುವಾಗ ಆಗುವುದಿಲ್ಲ. ಯಾಕಂದರೆ ಸದಾ ಅದು ನಮಗೆ ರಕ್ಷಕವಾಗಿರುವಂಥ ಪದ ಮಿತ್ರತ್ವ ಮತ್ತು ಸಮತ್ವ ಎನ್ನುವಂಥದ್ದು. ಮತ್ತು ಶತ್ರುತ್ವ ಅಂತೇಳಿ ಬಂದಾಗ ಅನೇಕ ತೊಂದರೆಗಳು ಉಂಟಾಗ್ತದೆ. ಹಾಗೆ ಪ್ರಪಂಚಪುತ್ರ, ಈ ಪಂಚಭೂತಗಳಲ್ಲೇ ನಾವು ಜೀವಿಸಬೇಕು, ನಮ್ಮ ಶರೀರವೂ ಹಾಗೆ ಆಗಿದೆ ಅಂತ ಹೇಳ್ತಾರೆ. ಆಗ ಪಂಚಭೂತಗಳ ಬಗ್ಗೆ ನಮಗೆ ಪ್ರೀತಿ ಇಲ್ಲದಿದ್ದರೆ, ಪ್ರೀತಿ ಇಲ್ಲದೆ ಯಾವುದೂ ಸೃಷ್ಟಿ ಇಲ್ಲ, ಎಲ್ಲವೂ ಕೂಡ ಪ್ರೀತಿಯಿಂದಲೇ ಆಗಿರೋದು. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯೊಟ್ಟಿಗೆ ಮಾತಾಡಬೇಕಾದ್ರೂ ಅಲ್ಲಿ ಒಂದು ಪ್ರೀತಿ, ಒಂದು ಸ್ಪಂದನೆ ಬೇಕು, ಇಲ್ಲ ವ್ಯವಹಾರ ಬೇಕು. ವ್ಯವಹಾರ ನಮಗೆ ಭದ್ರತೆಯನ್ನು ಕೊಡೋದಿಲ್ಲ. ಭದ್ರತೆ ಅಂದರೆ ಸಾಮಾನ್ಯ ಭದ್ರತೆಯನ್ನು ಕೊಡ್ತದೆ. ಪ್ರೀತಿ ಅನ್ನುವಂಥದ್ದು ಶಾಶ್ವತವಾಗಿರುವಂತಹ ಭದ್ರತೆಯನ್ನು ಕೊಡ್ತದೆ. ಆದ್ದರಿಂದ ಎಷ್ಟು ವ್ಯವಹಾರ ಬೇಕು, ಎಷ್ಟು ಪ್ರೀತಿ ಬೇಕು ಅನ್ನುವಂಥದ್ದು ಆಯ್ಕೆ ನಮ್ಮಲ್ಲಿರೋದು. ಪ್ರಕೃತಿಯನ್ನು ಸದಾ ಪ್ರೀತಿಸ್ತಾ ಇದ್ದರೆ, ಪ್ರಕೃತಿಯ ಮಡಿಲಲ್ಲಿದ್ದರೆ ಮನಸ್ಸು ಕೂಡ ವಿಶೇಷವಾಗಿ ಪ್ರಶಾಂತವಾಗಿರ್ತದೆ. ಈ ವೃಕ್ಷಗಳು ನಾವು ನೋಡ್ತೇವೆ, ಮನೆಗೆ ನಮಗೆ ಏನಾದ್ರು ಬೇಜಾರಾದರೆ ಇಂತಹ ಅರಣ್ಯ ಪ್ರದೇಶಗಳನ್ನು ಆಯ್ಕೆ ಮಾಡಿಕೊಳ್ತೇವೆ. ಅರಣ್ಯ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ನಮ್ಮ ಸಂತೋಷವನ್ನು ಹುಡುಕ್ತಾ ಇರ್ತೇವೆ. ಅಲ್ಲಿ ಬೀಸುವಂತಹ ತಂಪಾದ ಗಾಳಿ, ಹಚ್ಚ ಹಸಿರಿನಿಂದ ಕೂಡಿರುವಂತಹ ಪ್ರಕೃತಿ, ಧರೆ, ಬೆಟ್ಟ, ಗುಡ್ಡ, ಇದೆಲ್ಲವನ್ನು ನೋಡುವಾಗ ಮನುಷ್ಯನ ಮನಸ್ಸಿಗೂ ಕೂಡ ವಿಶೇಷವಾಗಿ ಆನಂದ ಉಂಟಾಗ್ತದೆ. ಹಾಗಾಗಿ ಇಂತಹ ಆನಂದಗಳು ಯಾರ ಹತ್ರ ಇಲ್ಲ, ಅದು ಕಸಿದುಕೊಂಡದ್ದು ಯಾರು? ಅದನ್ನು ಯಾರೂ ಕಸಿದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಬೇಕು ಎಂದಾಗ ಪಡಿಬಹುದು, ಬೇಡ ಎಂದಾಗ ನಿಮಗೆ ಬೇಕಾದಂತೆ ಜೀವಿಸಬಹುದು ಅಂತ. ಎಲ್ಲರೂ ಅವರವರಿಗೆ ಇಷ್ಟ ಬಂದಂತೆ ಸತ್ಯವಾಗಿ ಜೀವಿಸಿದರೆ ಖಂಡಿತವಾಗ್ಲೂ ಯಾವುದೇ ಹಾನಿ ಇಲ್ಲ. ಅಲ್ಲಿ ನಿಮಗೆ ಉತ್ತರ ಎನ್ನುವಂಥದ್ದು ಪ್ರಕೃತಿ ಯಾವುದೋ ರೀತಿಯಲ್ಲಿ ನಿಮಗೆ ಒದಗಿಸ್ತಾ ಹೋಗ್ತದೆ. ಇಂತಹ ಉತ್ತರಗಳನ್ನು ಎಲ್ಲರೂ ಪಡೆಯುವಂತಾಗಬೇಕು. ಇಷ್ಟರವರೆಗೆ ಜೀವನದಲ್ಲಿ ಅನೇಕ ಸಮಯವನ್ನು ವ್ಯರ್ಥ ಮಾಡಿದರೆ ಇನ್ನು don't waste your time, tell truth and follow with the true things, that's all we say. ಕೊನೆಯದಾಗಿ ನಾವು ನಿಲ್ಲಬೇಕಾಗಿರೋದು ಮನಸ್ಸಿನಲ್ಲಿ ಚಿಂತನೆ ಎನ್ನುವಂಥದ್ದು. ಇಂತಹ ಒಳ್ಳೆಯ ಚಿಂತನೆಯನ್ನು ಎಲ್ಲರೂ ಕೂಡ ಮಾಡೋಣ. ಇಷ್ಟರೊಳಗೆ ನಾವು ಬಯಸಿದಂಥ ವಿಚಾರಗಳು ನಡೆಯಲಿಲ್ಲ ಅಂತ ಹೇಳೋದಕ್ಕೆ ಅದ್ಭುತವಾದ ಸುಭಾಷಿತದ ಒಂದು ಶಬ್ದ ಈ ರೀತಿಯಾಗಿ ಹೇಳಿದ್ದಾನೆ. ಪ್ರಾಪ್ತವ್ಯಾನೇವ ಪ್ರಾಪ್ನೋತಿ, ಗಂತವ್ಯಾನೇವ ಗಚ್ಚತಿ, ಲಬ್ಧವ್ಯಾನೇವ ಲಭತೆ, ದುಃಖಾನಿಚ ಸುಖಾನಿಚ ಅಂಥೇಳಿ. ಈ ಸುಖ ದುಃಖ ಅಂಥೇಳಿ ಎರಡು ವಿಚಾರಗಳ ಬಗ್ಗೆ ದ್ವಂದ್ವದಲ್ಲಿ ಯಾರಿರ್ತಾರೆ, ಎರಡನ್ನು ಮೀರಿದ ಮೂರನೇ ವಿಷಯಗಳ ಬಗ್ಗೆ ನಮಗೆ ಹುಡುಕಾಟ ಇಲ್ಲ ಅಂಥೇಳಿ ಆದರೆ ಯಾವುದಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಎರಡು ವಿಚಾರದಲ್ಲಿರುವಾಗ ಮನುಷ್ಯನ ತಿಳ್ಕೊಳ್ಬೇಕಾದ ವಿಚಾರ ಏನು ಅಂತ ಕೇಳಿದರೆ, ಪ್ರಾಪ್ತವ್ಯಾನೇವ ಪ್ರಾಪ್ನೋತಿ, ಏನು ಪ್ರಾಪ್ತಿ ಆಗಬೇಕು ನಮಗೆ, ಏನು ದೊರಕಬೇಕು ಅದು ದೊರಕೇ ದೊರಕ್ತದೆ ಜೀವನದಲ್ಲಿ.
ಗಂತವ್ಯಾನೇವ ಗಚ್ಚತಿ, ಏನು ನಮ್ಮ ಕೈಯಿಂದ ಹೋಗಬೇಕು ಅದು ಖಂಡಿತವಾಗ್ಲೂ ಹೋಗೇ ಹೋಗ್ತದೆ ಅಂತ. ಲಬ್ಧವ್ಯಾನೇವ ಲಭತೆ, ಏನೇನು ಗಳಿಸಿದ್ದೇವೆ ನಾವು ಅದನ್ನು ಎಷ್ಟು ಉಳಿಸಿಕೊಳ್ಬೇಕು ಲಬ್ಧವಾಗಿ, ಅಂದರೆ ಲಬ್ಧ ಅಂದರೆ ಉಳಿಯುವಂಥ ವಿಚಾರಗಳು ಅಂತ. ಏನು ಉಳಿಬೇಕು ಅದು ಖಂಡಿತವಾಗ್ಲೂ ಉಳಿದೇ ಉಳಿತದೆ ನಮ್ಮಲ್ಲಿ. ದುಃಖಾನಿಚ ಸುಖಾನಿಚ, ಅದು ಸುಖ ಆಗಲಿ ದುಃಖ ಆಗಲಿ ಅಂತ. ಹಾಗಾಗಿ ಎಲ್ಲರೂ ಸುಖವನ್ನೇ ಬಯಸುವುದರಿಂದ ಆ ಸುಖವಾಗಿರಲಿಕ್ಕೆ ಬೇಕಾದಂಥ ಜೀವನವನ್ನು ನಾವೇ ತಯಾರು ಮಾಡಿಕೊಳ್ಬೇಕು. ಅದು ನಮ್ಮ ಕೈಯಲ್ಲಿರುವಂಥ ವಿಚಾರಗಳು, ಮತ್ತೊಬ್ಬನ ಕೈಯಲ್ಲ. ಯಾರೋ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿದರೆ ಅಲ್ಲಿ ನಾವು ಹತಾಶೆಗೀಡಾಗಬೇಕಾಗಿಲ್ಲ. ನಾವು ಸತ್ಯವಾಗಿದ್ದಾಗ ಎಲ್ಲವೂ ಕೂಡ ನಮಗೆ ಅತ್ಯಂತ ಅದ್ಭುತವಾಗಿ ನಡೀತದೆ ಈ ಪ್ರಕೃತಿಯಲ್ಲಿ. ಇದನ್ನು ವಿಚಾರವನ್ನು ತಿಳಿರಿ. ಹಾಗಾಗಿ ಇಂಥ ವಿಷಯಗಳನ್ನು ಹಂಚಿಕೊಳ್ಳಿ, ಇದರಿಂದ ಎಲ್ಲರಿಗೂ ಕೂಡ ಒಳ್ಳೆಯದಾಗ್ತದೆ. ಅರ್ಥಪೂರ್ಣವಾಗಿರುವಂತಹ ಜೀವನವನ್ನು ಜೀವಿಸುವಂಥದ್ದು ಎಲ್ಲರಿಗೂ ಕೂಡ ಇರುವಂಥ ಅವಕಾಶ. ಸುಮ್ಮನೆ ಅದನ್ನು ಕಳಿಬಾರ್ದು. ಅದಕ್ಕೆ ಹಿಂದಿನವರು ಹೇಳಿದ್ದಾರೆ, ಮಾನವ ಜೀವನ ಬಲು ದೊಡ್ಡದು, ಹಾಳು ಮಾಡಿಕೊಳ್ಳದಿರಿ ಹುಚ್ಚಪ್ಪರುಗಳಿರ ಅಂತ ಹಿಂದಿನವರು ಅತ್ಯಂತ ಅದ್ಭುತವಾಗಿ ವಿಶೇಷವನ್ನು ಹೇಳಿದ್ದಾರೆ. ನಾವು ಮೌಢ್ಯ ವಿಚಾರವಾಗಿ ಇದೆ, ಎಲ್ಲ ಜ್ಞಾನವೂ ಕೂಡ ಇದೆ, ಅದು ಒಂದೇ ಸಾಮಾನ್ಯ ನಮಗೆ ಸಿಗಬೇಕು ಅಂತ ಹೇಳಿದರೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಅದಕ್ಕೆ ಪ್ರಯತ್ನ ಎನ್ನುವಂಥದ್ದು ಬೇಕು. ಆ ಪ್ರಯತ್ನ ನಿಮ್ಮಲ್ಲಾಗಲಿ. ಹಾಗಾಗಿ ಇಂಥ ಸತ್ಯದ ವಿಚಾರವನ್ನು ನಾವು ಹೇಳಲಿಕ್ಕೆ ಪ್ರಯತ್ನ ಮಾಡುವಂಥವ್ರು ಎಷ್ಟರ ಮಟ್ಟಿಗೆ ನಿಮಗೆ ಅರಿವಾಗಿದೆ ಅಂತ ನನಗೆ ಗೊತ್ತಿಲ್ಲ. ಹಾಗೆ ಎಲ್ಲರೂ ಚೆನ್ನಾಗಿರಿ, ಸುಖವಾಗಿರಿ, ಖುಷಿ ಖುಷಿಯಾಗಿರಿ, ಸಂತೋಷವಾಗಿರಿ. ಏನನ್ನು ಕಳ್ಕೊಳ್ಳಿಕ್ಕಿಲ್ಲ, ಏನನ್ನು ಪಡ್ಕೊಳ್ಳಿಕ್ಕಿಲ್ಲ ಅನ್ನುವಂಥದ್ದು ಅಂತಿಮವಾಗಿರುವಂತಹ ಸತ್ಯ. ಏನೇ ಮಾಡಿದರೂ ಏನೇ ಕಳೆದುಕೊಂಡರೂ ಕೂಡ ನಿರ್ದಿಷ್ಟ ಅವಧಿವರೆಗೆ, ಅದರ ನಂತರ ಏನೂ ಇಲ್ಲ ಜೀವನ. ಹಾಗಾಗಿ ಎಲ್ಲ ವಿಚಾರಗಳಿಗೂ ಶಾಶ್ವತವಾಗಿರುವಂಥ ಪರಿಹಾರವನ್ನು ನಿಮ್ಮನ್ನು ನೀವು ಕಂಡುಕೊಳ್ಳಿ. ಅದಕ್ಕೆ ಸತ್ಯವಾದ ಮಾತನ್ನು, ಹತ್ತಿರವಾದ ಮಾತನ್ನು ಯಾರು ಆಡ್ತಾ ಇದ್ದಾರೆ ಅಂತ ಹೇಳಿದರೆ ಕೇವಲ ಈ ಒಂದು ದೇಹ ಅಥವಾ ವಿಶ್ವಾಮಿತ್ರ ಪ್ರಪಂಚಪುತ್ರ ಪ್ರಕೃತಿ ಪ್ರಿಯನ ಮಾತುಗಳು ಮಾತ್ರ ಅಲ್ಲ, ಇದಕ್ಕೆ ಸಂಬಂಧಿಸಿದ ಅನೇಕರು ಇಂಥ ವಿಚಾರಗಳು ಮಾತಾಡ್ತಿದ್ರೆ ಖಂಡಿತವಾಗ್ಲೂ ಕೇಳಿ. ಆಸೆಯನ್ನು ಹುಟ್ಟಿಸಿ ನಿಮ್ಮಿಂದ ಏನೋ ಅವರು ಪ್ರಯೋಜನ ಪಡಿತಿದ್ದಾರೆ ಅಂತ ಹೇಳಿದರೆ ಆ ಜಾಗಕ್ಕೆ ಹೋಗೋದನ್ನು ಇವತ್ತೇ ನಿಲ್ಲಿಸಿಬಿಡಿ, ಅಂಥ ವಿಚಾರಗಳನ್ನು ಮಾಡಬೇಡಿ. ಯಾಕಂತ ಕೇಳಿದರೆ ನಿಮ್ಮ ಮನಸ್ಸು, ನಿಮ್ಮ ಆಲೋಚನೆ ನಿಮಗೆ ಸ್ವಂತ, ನಿಮ್ಮ ದೇಹವೂ ಕೂಡ ಹಾಗೆ. ಕೆಲವರು ಪ್ರಾಜ್ಞರು ಹೇಳ್ತಾರೆ, purity in heart, sincerity in action, clarity in mind. ಇದಿದ್ದಾಗ body, soul and mind ಇದು ಮೂರರ ಸೆಕ್ಯೂರಿಟಿ ಅನ್ನುವಂಥದ್ದು ಆಗ್ತದೆ ಅಂಥೇಳಿ. ನಾವು ಸೆಕ್ಯೂರಿಟಿಗೆ ಸಂಬಂಧಪಟ್ಟು ಇವತ್ತು ಸುಮ್ಮನೆ ಆ ಇನ್ಸೂರೆನ್ಸು ಈ ಇನ್ಸೂರೆನ್ಸ್ ಅಂತೆಲ್ಲ ಮಾಡ್ತಾ ಇದ್ದೇವೆ. ಅದು ನೋಡಿ, ಅದ್ರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಿ. ಯಾವುದು ಇಲ್ಲದಿರುವ ಇನ್ಸೂರೆನ್ಸನ್ನು ಕೊಡ್ತಿರುವಂಥದ್ದು ಪ್ರಕೃತಿ, ಭಗವಂತ ಅಥವಾ ಅವನಲ್ಲಿರುವಂತಹ ಜ್ಞಾನ. ಜ್ಞಾನ ಒಂದೇ ಮುಕ್ತಿಗೆ ಮಾರ್ಗ ಅಂತ ಹೇಳಿದಾಗೆ ನಿಮ್ಮಲ್ಲಿರೋ ನಾಲೆಜೇ ನಿಮ್ಮನ್ನು ಇವತ್ತು ಗುರುತಿಸಿದೆ ಹೊರತು ಬೇರೆ ಯಾವುದೇ ವಿಚಾರಗಳಲ್ಲ. ಒಂದೇ ಹಣ ಗುರುತಿಸಬೇಕು ಮನುಷ್ಯನನ್ನು, ಇಲ್ಲ ಅಂತ ಹೇಳಿದರೆ ಅವನಲ್ಲಿರುವಂತಹ ಜ್ಞಾನ, ಪ್ರಜ್ಞೆ, ಜ್ಞಾನ, ನಾಲೆಜ್ ನಿಮ್ಮನ್ನು ಗುರುತಿಸಬೇಕು. ಇವೆರಡು ಮಾತ್ರ ಗುರುತಿಸಲಿಕ್ಕೆ ಸಾಧ್ಯ. ಅಂತಹ ಗುರುತನ್ನು ನೀವು ಕೂಡ ಮಾಡಿಕೊಳ್ಳಿ, ಆ ಸಮಯವನ್ನು ಸದುಪಯೋಗ ಮಾಡಿಕೊಳ್ಳಿ.
ಹಾಗೆ ಒಬ್ಬನ ಭೇಟಿಗೆ ಅಂಥೇಳಿ ಒಬ್ಬರು ಸಿಗಲೇಬೇಕು ಅಂತ ಕಾಯಬೇಡಿ. ನಾವು ಎಷ್ಟೋ ದಿವಸ ಒಬ್ಬರು ಸಿಗಬೇಕು ಅಂತೇಳಿ ಕಾದು ಅವ್ರು ಸಿಗಲಿಕ್ಕೆ ಅದೆಷ್ಟೋ ಸಮಯಗಳು ತೆಗೆದುಕೊಳ್ತದೆ ಮನುಷ್ಯನಿಗೆ. ಎಣಿಸಿದ ಕೂಡಲೇ ಹೋಗ್ಲಿಕ್ಕೆ ಆಗ್ತದೆ ಅನ್ನುವಂಥದ್ದನ್ನು ತಿಳ್ಕೊಳ್ಳಿ. ಯಾರಿಗೂ ಕೂಡ ಎಣಿಸಿದ ಕೂಡಲೇ ಹೋಗ್ಲಿಕ್ಕೆ ಆಗುವುದಿಲ್ಲ. ಆಗ ಮನಸ್ಸು ಎನ್ನುವಂಥದ್ದು ಹತಾಶೆಗೀಡಾಗ್ತದೆ. ಇಲ್ಲೇ ಭಗವಂತ ಇದ್ದಾನೆ ಎನ್ನುವಂಥ ವಿಚಾರಗಳನ್ನು ನೀವು ಮನಸ್ಸಲ್ಲಿ ಗ್ರಹಿಸಿಕೊಂಡ್ರೆ, ಈಗ ನಾವು ಹಿಂದೆ ಹೇಳಿದಾಗ ಅನ್ನಪೂರ್ಣೇಶ್ವರಿ ಅಂತೇಳಿ ಒಂದು ದೇವಾಲಯ ಇದೆ, ಅನ್ನಪೂರ್ಣೇಶ್ವರಿ ವೆಂಕಟರಮಣ. ಏನು ವೆಂಕಟರಮಣ ಅಂತ ಹೇಳಿದರೆ ಹೃದಯವಾಸ, ಹೃದಯದ ಒಳಗಡೆ ವಾಸವಾಗಿರ್ತಕ್ಕಂಥ, ಹೃದಯದ ಒಳಗಡೆ ನಾವು ಅವರಿಗೆ ಸ್ಥಳವನ್ನು ಕೊಟ್ಟಾಗ ಮಾತ್ರ ಆ ಭಗವಂತನ ಪರಿಪೂರ್ಣತೆಯ ಕೃಪೆಯನ್ನು ಪಡೀಲಿಕ್ಕೆ ಸಾಧ್ಯ. ಹಾಗಾಗಿ ಭಕ್ತಿ ಎಂಬ ಬೀಜವನ್ನು ನಿಮ್ಮೊಳಗೆ ಹಾಕಿ ಅದರಿಂದ ಭಗವಂತನ ಸೇರೋ ಪ್ರಯತ್ನವನ್ನು ಮಾಡಿ ಎಲ್ಲರೂ ಕೂಡ. ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ಪರಿಚಯವೋ ಅಥವಾ ಏನೋ ಒಂದು ವಿಷಯದಲ್ಲಿ ಅವರವರನ್ನು ನೋಡ್ತಾ ಇದ್ದಾನೆಂದರೆ ಎರಡು ಪ್ರಶ್ನೆಗಳು ಮನುಷ್ಯನಲ್ಲಿ ಉದ್ಭವ ಆಗ್ತದೆ. ಒಂದು, ಈ ವ್ಯಕ್ತಿಯಿಂದ ನನಗೇನು ಪ್ರಯೋಜನ, ನಾನೇನು ಆ ವ್ಯಕ್ತಿಗೆ ಕೊಡಬೇಕಾಗಿದೆ ಅಂತ ಹೇಳಿ. ಇದೆರಡು ವಿಷಯಗಳದರಲ್ಲಿ ಬರುವಂಥ ವಿಚಾರಗಳು. ಹಾಗಿರುವಾಗ ಯಾವಾಗಲೂ ನಾವು ಫರ್ಗೆಟ್ ಆ್ಯಂಡ್ ಫರ್ಗಿವ್ನೆಸ್ಸನ್ನು ಫೀಲ್ ಮಾಡ್ತಾ ಇರ್ತೇವೆ ನಮ್ಮ ಜೀವನದಲ್ಲಿ. ಅದು ಎಷ್ಟೋ ಜನರಿಗೆ ಅದು ಅನುಭವ ಆಗಿರಬಹುದು. ಹಾಗಿರುವಾಗ ಇದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು ಅಂತ ನಮ್ಮಲ್ಲೇ ನಾವು ಪ್ರಶ್ನೆ ಹಾಕಿಕೊಂಡಾಗ ನಮಗದು ವಿಚಾರಗಳು ಗೊತ್ತಾಗುತ್ತೆ. How many questions in human life ಅಂತ ಕೇಳಿದರೆ there is no any answer. Why? ಒಂದು ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಬಂತು ಅಂದರೆ ಅದು ಮಲ್ಟಿಪಲ್ ಆಗಿ ಅದೆಷ್ಟೋ ಪ್ರಶ್ನೆಗಳನ್ನು ನಮ್ಮ ಮನಸ್ಸಿನಲ್ಲಿ ಹುಟ್ಟಾಕುತ್ತದೆ. ಹಾಗೆ ಯಾವುದೋ ಪ್ರಶ್ನೆಗೆ ಎಲ್ಲೋ ಯಾವುದೋ ರೀತಿಯಾಗಿ ಉತ್ತರ ಎನ್ನುವಂಥದ್ದು ಖಂಡಿತವಾಗ್ಲೂ ಮನುಷ್ಯನಿಗೆ ಇದ್ದೇ ಇದೆ. ಈ ಉತ್ತರವನ್ನು ಹುಡುಕುವಂತಹ ವಿಚಾರದಲ್ಲಿ ಮನುಷ್ಯ ಅನೇಕ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾನೆ. ಅವರ ಹತ್ರ ಉತ್ತರ ಸಿಗ್ಬೋದಾ, ಇವರ ಹತ್ರ ಉತ್ತರ ಸಿಗ್ಬೋದಾ ಎನ್ನುವಂಥ ವಿಚಾರಗಳನ್ನು ಹುಡುಕ್ತಾ ಇರ್ತಾರೆ. ಮೊದಲಿಗೆ ಈ ವಿಚಾರವನ್ನು ನಾವು ತಿಳಿದ್ರೆ ಆಗ ಖಂಡಿತವಾಗ್ಲೂ ಅದರಲ್ಲೊಂದು ಸೊಲ್ಯೂಷನ್ ಅನ್ನುವಂಥದ್ದು ಇದ್ದೇ ಇದೆ ಅಂಥೇಳಿ. ಒಂದು ಕೇವಲ ಒಂದು ವ್ಯಕ್ತಿಯನ್ನು ಸ್ಪಂದಿಸಿ ಸಿಕ್ಕಿ ಅವರ ಪರಿಚಯ, ಅವರ ಮುಖತಃ ಭೇಟಿಯಾದ ನಂತರ ನಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗ್ತದೆ ಅನ್ನುವಂಥದ್ದು ವಿಚಾರ ಸತ್ಯವಲ್ಲ, ಅದು ಸತ್ಯಕ್ಕೆ ದೂರವಾಗಿರುವಂಥ ವಿಚಾರ. ಹಾಗಾಗಿ ನಮ್ಮ ಪ್ರಯತ್ನ ಇಷ್ಟೇ, ಏನಂತ ಹೇಳಿದರೆ, ಅನೇಕ ವಿಚಾರಗಳು ಇವತ್ತು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೇವೆ. ಒಬ್ಬ ವ್ಯಕ್ತಿಯ ಮಾತು ನಿಮಗೆ ಹಿಡಿಸ್ತಾ ಇದೆ ಅಂತ ಹೇಳಿ ಆದರೆ, ಒಬ್ಬ ವ್ಯಕ್ತಿಯ ಮಾತುಗಳು ನಿಮ್ಮನ್ನು ಸ್ಪಂದಿಸ್ತಿದೆ ಅಂತ ಹೇಳಿ ಆದರೆ ಅದು ಈ ವ್ಯಕ್ತಿಯಿಂದ ಅಲ್ಲ. ಈ ವ್ಯಕ್ತಿ ಅಂದರೆ VishwamitraPrapanchaputra Prakritipriya ಎಂಬುವಂತಹ ವ್ಯಕ್ತಿ ಸತ್ಯಾನ್ವೇಷಣೆಯಲ್ಲಿ ತೊಡಗಿದಾಗ ಅವನೊಳಗೆ ಗುರುವಿನ ಕೃಪೆಯಿಂದ ಬಂದಂತಹ ಒಂದಷ್ಟು ಸತ್ಯದ ವಿಚಾರಗಳೇನಿದೆ, ಆ ಸತ್ಯದ ವಿಚಾರ ನಮ್ಮನ್ನು ನಿಮ್ಮನ್ನು ಹಿಡಿದಿಟ್ಟುಕೊಂಡಿದೆ ಹೊರತು ಯಾವುದೇ ಭೌತಿಕವಾಗಿರುವಂಥ ಶರೀರಗಳ ವಿಚಾರಗಳಲ್ವೇ ಅಲ್ಲ. ಶರೀರ ನಮ್ಮನ್ನು ಎಷ್ಟು ದಿವಸ ಹಿಡಿದುಕೊಳ್ಳಿಕ್ಕೆ ಸಾಧ್ಯ ಇದೆ?
ನಮಗೆ ಪ್ರೀತಿ ಪಾತ್ರರು ಅಂತ ಹೇಳಿದವರೊಟ್ಟಿಗೆ ನಾವು ಎಷ್ಟು ಸಮಯದವರೆಗೆ ಬೆರೀಲಿಕ್ಕೆ ಸಾಧ್ಯ ಇದೆ ಗೊತ್ತಿಲ್ಲ. ಕನಿಷ್ಠ ಸಮಯದವರೆಗೆ ಮಾತ್ರ ನಾವು ಅವರೊಟ್ಟಿಗೆ ಇರ್ತೇವೆ. ಗರಿಷ್ಠ ಸಮಯ ನಮ್ಮ ಮನಸ್ಸಿನ ಒಳಗಡೆ ನಾವು ಅನೇಕ ವಿಚಾರಗಳನ್ನು ಚಿಂತಿಸಿ ಚಿಂತಿಸಿ ಕಳೆದು ಹೋದಂತಹ ಆ ಸಮಯ ಮುಂದೆ ಬರಲಿರುವಂಥದ್ದು, ಕಳೆದು ಹೋದಂತಹ ಅನೇಕ ಒಳ್ಳೆಯ ವಿಚಾರಗಳಿರ್ಬೋದು ಅಥವಾ ನಮಗೆ ಕೆಡುಕನ್ನು ತಂದಂಥ ವಿಚಾರಗಳನ್ನು ಆಗಾಗ ಮೆಲುಕು ಹಾಕಿಕೊಂಡು ಈ ಸಮಯವನ್ನು ವ್ಯರ್ಥ ಮಾಡ್ತಾ ಇರ್ತೇವೆ. ಒಂದನೇದಾಗಿ ಮುಂದೆ ಬರಲಿರುವಂತಹ ಅಂದರೆ ವರ್ತಮಾನದಲ್ಲಿ ಆಗುವಂತಹ ಘಟನೆ ಘಟಿಸಲೇ ಇಲ್ಲ ಇನ್ನು, ಅದರ ಬಗ್ಗೆ ಚಿಂತಿಸಿಕೊಂಡು ನಮ್ಮ ಈಗಿನ ಅಮೂಲ್ಯವಾದ ಸಮಯವನ್ನು ಹಾಳು ಮಾಡ್ತಾ ಇದ್ದೇವೆ. ಹಾಗೆ ಇಂಥದನ್ನು ಮಾಡೋದ್ರಿಂದ ಮನುಷ್ಯನಿಗೆ ಯಾವ ಪ್ರಯೋಜನವೂ ಇಲ್ಲ. ಒಬ್ಬ ವ್ಯಕ್ತಿ ಅತ್ಯಂತ ಅದ್ಭುತವಾಗಿ ಎಲ್ಲರಿಗೂ ಕೂಡ ಪರಿಚಿತನಾಗಿರ್ತಾನೆ. ಅವನ ಮಾತುಗಳನ್ನು ಮತ್ತು ಕೇಳುವ ಇನ್ನೂ ಕೇಳುವ ಎನ್ನುವಂತಹ ಮನಸ್ಸು ಅವರಿಗೆ ಆಗ್ತದೆ. ಕೆಲವೊಬ್ಬರು ವ್ಯಕ್ತಿಗಳು ಮಾತನಾಡುವಾಗ ಒಮ್ಮೆ ಇಲ್ಲಿಂದ ಹೋಗಿಬಿಟ್ರೆ ಸಾಕು ಎನ್ನುವಂಥ ಮನಸ್ಸು ಕೂಡ ಮನುಷ್ಯನಿಗೆ ಆಗ್ತದೆ. ಹಾಗಾಗಿ ನಮ್ಮನ್ನು ಹಿಡಿದಿಟ್ಟಿರುವಂಥದ್ದು ನಮ್ಮ ಒಳಗಿನ ಸತ್ಯದ ಸ್ಥಿತಿ ಸಂಗತಿಗಳೇ ಹೊರತು ಯಾವುದೇ ರೀತಿಯಾಗಿರುವಂತಹ ಆಸೆಯನ್ನು ತರಿಸುವ ಮಾತುಗಳಾಗಲಿ ಅಥವಾ ಮೋಹಗೊಳಿಸುವಂಥ ಮಾತುಗಳಾಗಲಿ ಅಥವಾ ಏನನ್ನೋ ನಿಮಗೆ ಕೊಡ್ತೇನೆ ಎನ್ನುವಂಥ ವಿಚಾರಗಳಾಗಲಿ, ಇದೆಲ್ಲವೂ ಕೂಡ ತತ್ಕಾಲ ಕ್ಷಣಿಕವಾಗಿರ್ತಕ್ಕಂಥ ವಿಚಾರಗಳು. ನಮ್ಮ ಮನಸ್ಸಿನಲ್ಲಿ ಒಂದು ಪ್ರಜ್ಞೆ ಎನ್ನುವಂಥದ್ದು ನಮಗೆ ಮೂಡಿದರೆ ಖಂಡಿತವಾಗಲೂ ಪ್ರತಿಯೊಬ್ಬನೂ ಕೂಡ ಸಂತೋಷವಾಗಿರಲಿಕ್ಕೆ ಸಾಧ್ಯ. ಇಂತಹ ವಿಚಾರದಲ್ಲಿ ನಮಗೆ ಭಾರತೀಯ ಋಷಿ ಪರಂಪರೆ, ಸಂಸ್ಕೃತಿ, ಸಂಸ್ಕಾರ, ಗುರು ಪರಂಪರೆ ಇದೆಲ್ಲವೂ ಕೂಡ ಮನಸ್ಸಿನ ಬಗ್ಗೆ ಮಾಡಿದಂತಹ ಪಾಠಗಳೇ ಇರುವುದು. ಹಾಗಾಗಿ ಇವತ್ತಿನ ದಿವಸದಲ್ಲಿ ಒಂದು ಕೊರತೆ ಇದೆ. ಏನಂತ ಕೇಳಿದರೆ, ಭೌತಿಕವಾಗಿ ನಮಗೆ ಅನುಭವಿಸಲಿಕ್ಕೆ ಅನೇಕ ವಿಚಾರಗಳಿದ್ದರೂ ಕೂಡ ಆ ಮನಸ್ಸಿನ ವಿಚಾರಗಳನ್ನು ತಿಳಿದುಕೊಳ್ಳಿಕ್ಕೆ ನಮಗೆ ಕೆಲವೇ ಕೆಲವೊಂದಷ್ಟು ವಿಷಯಗಳು ಮಾತ್ರ ಗೋಚರ ಆಗ್ತಾಯಿದೆ. ಯಾಕೆ ಅಂತ ಕೇಳಿದರೆ ಅದು ಇರುವಂಥದ್ದೆಲ್ಲವೂ ಕೂಡ ಸಂಸ್ಕೃತದಲ್ಲಿ. ಹಾಗಾಗಿ ಆ ಸಂಸ್ಕೃತವನ್ನು ಯಾರೇ ಏನೇ ಮಾತಾಡಿದರೂ ಕೂಡ ಅದನ್ನು ತಿರುಗಿಸಿ ಮುರುಗಿಸಿ ಏನೋ ಮಾಡಿ ಅದನ್ನು ಮಾತಾಡಬೇಕೇ ಹೊರತು ಬೇರೆ ಯಾವುದೇ ವಿಚಾರಗಳಲ್ಲ. ಎಷ್ಟೇ ಮಾತಾಡಿದರೂ ಕೂಡ ನಾವು what is the measure of it ಅಂತೇಳಿ ಕೇಳಿದರೆ ಅದಕ್ಕೇನು ಮಾನದಂಡ ಇದೆ, ಮಾಪಕ ಏನಿದೆ ಅಂತ ಕೇಳಿದರೆ ಅದಕ್ಕೆ ನಾವು ಸಂಸ್ಕೃತ ಅಂತಲೇ ಹೇಳಬೇಕು. ಪರಬ್ರಹ್ಮ ಅಂತ ಕರಿತೇವೆ, ದೇವತೆಗಳು ಅಂತ ಕರಿತೇವೆ, ಗುರುಗಳು ಅಂತ ಕರಿತೇವೆ. ಇಂತಹ ಅನೇಕ ಗುರುಗಳು ಇವತ್ತಿನವರೆಗೆ ನಮ್ಮ ಭಾರತೀಯ ದೇಶದಲ್ಲಿ ಬಂದು ಹೋಗಿದ್ದಾರೆ. ಹಾಗಾಗಿ ನಾನು ಯಾವುದೇ ಗುರು ಅಂತ ಹೇಳಿ ಹೇಳ್ಕೊಳ್ಳಿಕ್ಕೆ ಇಷ್ಟಪಡುವುದಿಲ್ಲ, ಅದೇ ರೀತಿಯಾಗಿ ಶಿಷ್ಯನೂ ಅಲ್ಲ. ಒಂದು ಸಾಮಾನ್ಯವಾಗಿ ಮನುಷ್ಯನಿಗೆ ಬರುವಂತಹ ಅನೇಕ ವಿಚಾರಗಳಿಗೆ ಪ್ರಶ್ನೆಗೆ ಉತ್ತರ ಇಲ್ವ ಅಂತ ಕೇಳಿದರೆ ಖಂಡಿತವಾಗ್ಲೂ ಇದ್ದೇ ಇದೆ ಎನ್ನುವಂತಹ ವಿಚಾರಗಳು ನನ್ನ ಮನಸ್ಸಲ್ಲಿ ಯಾವಾಗಲೂ ಕೂಡ ಮೂಡ್ತಾ ಇರ್ತದೆ. ಹಾಗಾಗಿ ನಾನು ಎನ್ನುವಂಥದ್ದು ಯಾವುದೂ ಇಲ್ಲ, ಎಲ್ಲವೂ ಕೂಡ ನಾವು ತಿಳಿದಿರುವಂತಹ ಜ್ಞಾನವೇ. ಒಂದು ಜ್ಞಾನ ಒಬ್ಬರಿಂದ ಒಬ್ಬರಿಗೆ ಉಪಕಾರ, ಪರೋಪಕಾರಾರ್ಥಂ ಇದಂ ಶರೀರಂ ಅಂತ ಹೇಳಿದಾಗೆ ಮನುಷ್ಯನ ಶರೀರ ಎನ್ನುವಂಥದ್ದು ಒಬ್ಬನಿಂದ ಒಬ್ಬನಿಗೆ ಉಪಕಾರಕ್ಕಾಗಿ ಇದೆ ಅಂತ ಹೇಳಿ. ಯಾವಾಗ ನಾವು ಒಬ್ಬರಿಗೆ ಉಪಕಾರವನ್ನು ಮಾಡ್ತೇವೆಯೋ, ಸಹಾಯವನ್ನು ಮಾಡ್ತೇವೆಯೋ, ಅದೇ ರೀತಿಗೆ ನಮಗೆ ಇನ್ನೊಬ್ಬರು ಸಹಕರಿಸುವಂತೆ. ಇದು ಮನುಷ್ಯನ ಬದುಕುವಂತಹ ವಿಶೇಷವಾಗಿರುವಂಥ ಪದ್ಧತಿ. ಹಾಗೆ ಮಾತನ್ನು ಕೊಟ್ಟಿದ್ದಾನೆ ಬಾಯಿ, ಆ ಬಾಯಲ್ಲಿ ನಾವು ಅತ್ಯಂತ ಅದ್ಭುತವಾದ ವಿಚಾರಗಳನ್ನು ಮಾತನಾಡಬಹುದು. ಇಲ್ಲದೇ ಇದ್ದರೆ ಹಾಳು ಹರಟೆ ಹೊಡೆದುಕೊಂಡು ದಿವಸಕ್ಕೆ ನಮ್ಮ ಮಾತುಗಳನ್ನು ವ್ಯರ್ಥ ಮಾಡಿ ನಮ್ಮ ಶಕ್ತಿಯನ್ನು ವ್ಯಯಿಸಿ ಏನು ಪ್ರಯೋಜನಕ್ಕೆ ಬಾರದಿರುವಂತಹ ಮಾತುಗಳನ್ನಾಡಿ ಸಮಯವನ್ನು ಕಳಿಬಹುದು. ಇಂಥದ್ದಾದರೆ ಮನುಷ್ಯ ಅದೇ ಹೇಗೆ ನಿರ್ಭೀತಿಯಿಂದ ಇರಲಿಕ್ಕೆ ಸಾಧ್ಯ? ಅಭಯ ಅಂತ ಕರಿತೇವೆ, ಫಿಯರ್ಲೆಸ್ ಸ್ಟೇಟಸ್ ಅಂತ ಕರಿತೇವೆ. ಇದು ಖಂಡಿತವಾಗ್ಲೂ ಮನುಷ್ಯನಿಗೆ ಸಾಧ್ಯ ಇಲ್ಲ. ಹಾಗಾಗಿ ಯಾವುದೇ ಆಸೆಯನ್ನು ಹುಟ್ಟುಹಾಕುವಂಥ ವಿಚಾರ ಅಂತ ಹೇಳಿ ಅಲ್ಲ. ಮನೋವಾಚಾಮ ಗೋಚರ, ಮನೋವಾಚಯತಿ ಅಂದರೆ ಮನಸ್ಸು ಎನ್ನುವಂಥದ್ದು ಮಾತಾಡ್ತಾ ಇರ್ತದೆ, ಆದರೆ ಅಗೋಚರವಾಗಿದೆ. ಅದನ್ನು ಹಿಡಿದಿಡ್ಲಿಕ್ಕಾಗಲಿ ಕಟ್ಟಿಡ್ಲಿಕ್ಕಾಗಲಿ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲದಿರುವಂಥ ಒಂದು ಸ್ಥಿತಿ. ಈ ಕರ್ಮ ಎನ್ನುವಂಥದ್ದು ಮನುಷ್ಯನನ್ನು ಈ ರೀತಿಯಾಗಿ ಟ್ರ್ಯಾಪ್ ಮಾಡಿಟ್ಟಿದೆ ಅಂತ. ಆ ಕರ್ಮದ ಟ್ರ್ಯಾಪಿಂದ ಹೊರಗಡೆ ಬರುವುದು ಹೇಗೆ? ಅನೇಕರು ಇಂಥ ವಿಚಾರಗಳನ್ನು ಹೇಳ್ತಾನೆ ಇರ್ತಾರೆ. ಗೊತ್ತಿಲ್ಲ ಎಷ್ಟು ಜನರ ವಿಚಾರದಲ್ಲಿ ಇದು ಅವರಿಗೆ ಸರಿ ಹೊಂದಿದೆ ಸರಿ ಹೊಂದಲಿಲ್ಲ ಅಂತ. ಅವರು ಸತ್ಯವನ್ನೇ ಹೇಳ್ತಾ ಇದ್ದಾರೆ. ಆ ಸತ್ಯವನ್ನು ಸತ್ಯ ಯಾವತ್ತಿದ್ರೂ ಕಹಿ ಎನ್ನುವುದಾಗಿ ಹೇಳ್ತಾರೆ. ಹಾಗಾಗಿ ಅದನ್ನು ಒಡನೆಗೆ ನಮಗೆ ಸ್ಪಂದಿಸಲಿಕ್ಕೋ ಅಥವಾ ಅರ್ಥೈಸಲಿಕ್ಕೋ ನಂಬಲಿಕ್ಕೋ ಸಾಧ್ಯ ಇಲ್ಲ.